ಹೊಳಲ್ಕೆರೆ ತಾಲೂಕಿನ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಹಾಗೂ ಸಹಾಯಕರು ಸಾರ್ವಜನಿಕರಿಗೆ ಸಕಾಲದಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಕಲ್ಪಿಸಲು ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಿಸಿ ಹೊಳಲ್ಕೆರೆ ತಾಲೂಕು ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಗುರುವಾರ ಕೈಗೊಳ್ಳಲಾಯಿತು. ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿದ್ದ ತಾಲೂಕು ಅಧ್ಯಕ್ಷರಾದ ಗಂಗಾಧರ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳು ಹಾಗೂ ಸಹಾಯಕರು ಸರ್ಕಾರದ ಹತ್ತಾರು ಸೇವಾ ಸೌಲಭ್ಯಗಳನ್ನು ಜನರಿಗೆ ಕಲ್ಪಿಸಿಕೊಡಲು ಸರ್ಕಾರ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿಲ್ಲ. ಹಾಗಾಗಿ ಸಕಾಲದಲ್ಲಿ ಸೌಲಭ್ಯಗಳನ್ನು ಜನರಿಗೆ ತಲುಪಿಸಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಸರ್ಕಾರ ಸಿಬ್ಬಂದಿಗಳಿಗೆ ಬೇಕಾದ mobile, laptop, internet scanner machine, printer ಸೇರಿದಂತೆ ಸುಸಜ್ಜಿತವಾದ ಕಚೇರಿಯನ್ನು ಕಲ್ಪಿಸಿಕೊಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ನಮಸ್ತೆ, ನಾನು ಹೊಳಲ್ಕೆರೆ ತಾಲೂಕು ಗ್ರಾಮಾಡಳಿತಾಧಿಕಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ್ ಎಸ್ ಮಾತಾಡ್ತಾ ಇದ್ದೇನೆ. ಈ ದಿನ ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಕ- ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಗ್ರಾಮ ಮಟ್ಟದಲ್ಲಿ ನಮಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳ ಕೊರತೆ ಇರೋದ್ರಿಂದ ಕೆಲಸ ಮಾಡಲು ಆಗ್ತಾ ಇಲ್ಲ. ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ಆಧುನಿಕವಾಗಿ ಅನೇಕ ಮೊಬೈಲ್ ಆ್ಯಪ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು ನಾವು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಸುಮಾರು ಹದಿನೇಳು ಆ್ಯಪ್ಗಳನ್ನು ಆ್ಯಪ್ಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇವೆ. ಇದು ದಿನೇ ದಿನೇ ಒತ್ತಡವನ್ನು ಏರಿಸ್ತಾ ಇದೆ. ಏಕಕಾಲದಲ್ಲಿ ಹದಿನೇಳು ಆ್ಯಪ್ಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸ ನಿರ್ವಹಿಸಬೇಕಾಗಿದೆ. ಹಾಗೂ ರ್ಯಾಂಕಿಂಗ್ ಪದ್ಧತಿಯಲ್ಲಿ ಬೇರೆ ಜಿಲ್ಲೆ ಮಾಡಿದರೆ ನೀವು ಯಾಕೆ ಮಾಡ್ತಾ ಇಲ್ಲ? ರಜಾ ದಿನಗಳಲ್ಲಿ ನಮಗೆ ರ್ಯಾಂಕಿಂಗ್ ಪದ್ಧತಿಯಲ್ಲಿ ಪ್ರತಿದಿನ ನಮಗೆ ಒತ್ತಡವನ್ನು ಏರಿಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ನಾವು ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ತಾಂತ್ರಿಕವಾಗಿ ಒತ್ತಡವನ್ನು ಏರ್ತಾ ಇದ್ದಾರೆ. ಅದು ಕೂಡ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನು ಕೊಡದೇ ಇರೋದು. ಉದಾಹರಣೆಗೆ ಮೊಬೈಲನ್ನು ಕೊಟ್ಟಿಲ್ಲ, ಲ್ಯಾಪ್ಟಾಪನ್ನು ಕೊಟ್ಟಿಲ್ಲ, ಒಂದು ಚ- ನಮಗೆ ಕಚೇರಿಯ ವ್ಯವಸ್ಥೆ ಇಲ್ಲ, ಕಚೇರಿಯಲ್ಲಿ ಒಂದು ಪ್ರಿಂಟರ್ ಆಗಿರ್ತಕ್ಕಂತಹ, ಮೊಬೈಲ್ ಆಗಿರ್ತಕ್ಕಂತಹ, ಒಂದು ಕಂಪ್ಯೂಟರ್ ವ್ಯವಸ್ಥೆ ಇಲ್ಲ, ಕುತ್ಕೊಳ್ಳಿಕ್ಕೆ ಚೇರ್ ಇಲ್ಲ, ನಮಗೆ ಅಲ್ಮೇರಾ ಇಲ್ಲ. ಸೊ ಇಷ್ಟೆಲ್ಲ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದರೂ ಕೂಡ ನಾವು ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೇವೆ, ಒತ್ತಡಗಳನ್ನು ಏರ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಐವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಕರ್ನಾಟಕ ರಾಜ್ಯಾದ್ಯಂತ ಮೃತರಾಗಿದ್ದಾರೆ. ಅವ್ರಿಗೆ ಯಾವುದೇ ತರಹದ ಒಂದು ಸೌಕರ್ಯಗಳನ್ನು ಕೊಡಲಿಲ್ಲ. ಅವರಿಗೆ ಒಂದು ಮೃತರ ಕುಟುಂಬಕ್ಕೆ ಏನು ಸಾಂತ್ವನ ಹೇಳದ ಹೇಳುವ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡಲಿಲ್ಲ. ಮನವಿಯನ್ನು ಮಾಡಿದರೂ ಸಹ ಸರ್ಕಾರ ಮಟ್ಟದಲ್ಲಿ ನಮಗೆ ಯಾವುದೇ ತರಹದ ಬೆಂಬಲ ಸಿಗದ ಕಾರಣ ನಾವು ಈ ದಿನ ತಾಲೂಕು ಮಟ್ಟದಲ್ಲಿ ಪ್ರಾರಂಭಿಕವಾಗಿ ದಿನಾಂಕ ಇಪ್ಪತ್ತಾರನೇ ತಾರೀಕಿನಂದು ನಾವು ಮುಷ್ಕರಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಮುಖಾಂತರ ಸರ್ಕಾರಕ್ಕೆ ಮನವೊಲಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಅಕಸ್ಮಾತ್ ಇನ್ನು ಮುಂದೆನೂ ಕೂಡ ನಾವು ಕೊಡಲಿಲ್ಲ ಅಂದರೆ ಅನಿರ್ದಿಷ್ಟಾವಧಿ ಕಾಲ ಮುಷ್ಕರವನ್ನು ನಾವು ಗ್ರಾಮಾಡಳಿತ ಸಂಘದ ರಾಜ್ಯದ ಸಂಘದ ವತಿಯಿಂದ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಸರ್. ಹಾಗಾಗಿ ನಾವು ಈ ದಿನ ಪ್ರಾಸ್ತಾವಿಕವಾಗಿ ನಾವು ತಾಲೂಕು ಮಟ್ಟದ ಹಂತದಲ್ಲಿ ನಾವು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಕೆಲಸವನ್ನು ಮಾಡದೆ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಕಪ್ಪು ಬಟ್ಟೆಯನ್ನು ಧರಿಸಿ ಮುಖ ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ನಾಳೆ ಒಂದು ದಿವಸ ಜಿಲ್ಲಾಧಿಕಾರಿಗಳ ಮುಂದೆ ಮುಷ್ಕರ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಸರ್. ಸರ್ಕಾರ ಇದನ್ನು ಮನಗಂಡು ದಯಮಾಡಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಸರ್.
ಇದೇ ಸಮಯದಲ್ಲಿ ಹೊಳಲ್ಕೆರೆ ಸರ್ಕಾರಿ ನೌಕರರ ಸಂಘದ ಗೌರವ ಅಧ್ಯಕ್ಷರಾದ ಎ ಜಯಣ್ಣ ಮಾತನಾಡಿ, ಗುಣಮಟ್ಟದ ಸೇವೆಯನ್ನು ನಿರೀಕ್ಷೆ ಮಾಡುವ ಸರ್ಕಾರ ಸಿಬ್ಬಂದಿಗಳಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗುಣಮಟ್ಟದ ಕಚೇರಿ, ಟೇಬಲ್ಲು ಮತ್ತಿತರ ಸೌಲಭ್ಯವನ್ನು ಕಲ್ಪಿಸಿಕೊಡಬೇಕು. ಹಿರಿಯರಿಗೆ ಮುಂಬಡ್ತಿಯನ್ನು ನೀಡಬೇಕು. ವೇತನ ತಾರತಮ್ಯವನ್ನು ಸರಿಪಡಿಸಬೇಕು. ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೆ ಬೇಕಾದ ಸೌಲಭ್ಯವನ್ನು ಕಲ್ಪಿಸಿಕೊಡಲು ಅವರ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದರು.
ತಾಲೂಕಿನಲ್ಲಿ ನಮ್ಮ ಗ್ರಾಮ ಆಡಳಿತದ ಅಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರ ಸಂಘದ ತಾಲೂಕು ಸಂಘದ ವತಿಯಿಂದ ಇವತ್ತು ಅವರ ರಾಜ್ಯ ಸಂಘದ ನಿರ್ದೇಶನದಂತೆ ಇವತ್ತು ಒಂದು ದಿನ ಅಲ್ಲ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಇವತ್ತು ಕೈಗೊಂಡಿದ್ದು, ಈ ಒಂದು ಮುಷ್ಕರದಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಇದರಲ್ಲಿ ಭಾಗವಹಿಸಿಬಿಟ್ಟು ಅವರವೇನು ಬೇಕು ಬೇಡಿಕೆಗಳಿದ್ದಾವೆ, ಇವತ್ತು ಭಾಳ ಮುಖ್ಯವಾದಂಥ ಬೇಡಿಕೆಗಳು ಅವರನ್ನು ಇಟ್ಕೊಂಡು ಇವತ್ತು ಮುಷ್ಕರವನ್ನು ಅವರು ಮಾಡ್ತಾ ಇರತಕ್ಕಂಥದ್ದು ಅವರ ನ್ಯಾಯಯುತವಾದ ಬೇಡಿಕೆಗಳಾಗಿದ್ದಾವೆ. ಅದರಲ್ಲಿ ಭಾಳ ಮುಖ್ಯವಾಗಿ ಇವತ್ತು ಮೊಬೈಲ್ ಇವತ್ತು ಮೊಬೈಲ್ ಆ್ಯಪ್ನನ್ನು ಮೊಬೈಲ್ ಆ್ಯಪ್ನಲ್ಲಿ ಕೆಲಸ ಮಾಡಿರೋದ್ರಿಂದ ಅವ್ರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಸರ್ಕಾರ ಮೊಬೈಲ್ ಆ್ಯಪ್ನಲ್ಲಿ ಇವತ್ತು ಅನೇಕ ಕೆಲಸಗಳನ್ನು ಮಾಡೋದಾಗಿದೆ ಇವತ್ತು. ಏಕೆಂದರೆ ಅದರಲ್ಲಿ ಇವುಗಳನ್ನು
ಟೆಕ್ನಿಕಲ್ ಹ್ಯಾಂಡ್ ಅಲ್ಲ ಸರ್, ಟೆಕ್ನಿಕಲ್ ಹ್ಯಾಂಡ್ ಅಲ್ಲ.
ಟೆಕ್ನಿಕಲ್ ಹ್ಯಾಂಡ್ಗಳಲ್ಲ, ಆ ಟೆಕ್ನಿಕಲ್ ಹ್ಯಾಂಡ್ಗಳು ಆಗದೇ ಇದ್ರೂ ಸಮೇತ ಅದರಲ್ಲಿ ಅನೇಕ ಅಪ್ಲೋಡ್ ಮಾಡಬೇಕು. ಇವತ್ತು ಆಧಾರ್ ಶೀಟ್ಗಳನ್ನು ಪ್ರತಿಯೊಬ್ಬ ರೈತರ ಆಧಾರ್ ಶೀಟನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಇವತ್ತು ಹಕ್ಕುಪತ್ರಗಳನ್ನು ಅಪ್ಲೋಡ್ ಮಾಡಬೇಕಾಗಿದೆ, ಚುನಾವಣೆಯ ಕೆಲಸಗಳನ್ನು ಅಪ್ಲೋಡ್ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಅವರಿಗೆ ಅನೇಕ ಅದರಿಂದ ತೊಂದರೆಗಳಾಗಿರೋದ್ರಿಂದ ತಕ್ಷಣ ಸರ್ಕಾರದವರು ಸರ್ಕಾರದ ವತಿಯಿಂದ ಅವರಿಗೆ ಮೊಬೈಲ್ಗಳನ್ನು ಅಥವಾ ಲ್ಯಾಪ್ಟಾಪ್ಗಳನ್ನು ಸೌಲಭ್ಯಗಳನ್ನು ಒದಗಿಸಿಕೊಟ್ರೆ ಅವರು ಈ ಕೆಲಸವನ್ನು ಸುಗಮವಾಗಿ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಮುಷ್ಕರದ ಸ್ಥಳಕ್ಕೆ ಭೇಟಿ ನೀಡಿದ ಹೊಳಲ್ಕೆರೆ ತಹಸೀಲ್ದಾರ್ ಬಿಬಿ ಫಾತಿಮಾ ಮಾತನಾಡಿ, ಸರ್ಕಾರ ಈಗಾಗಲೇ ಬೇಡಿಕೆಗಳನ್ನು ಈಡೇರಿಸಲು ಮಾತುಕತೆ ಆರಂಭಿಸಲಾಗಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾಕಷ್ಟು ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಚಿಂತನೆ ಸರ್ಕಾರದಲ್ಲಿದೆ ಎಂದು ತಿಳಿಸಿದರು.
ಏನು ಈ ಸಂಘಕ್ಕೆ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಗ್ರಾಮ ಸಹಾಯಕರ ಸಂಘ ಮತ್ತು ಎಲ್ಲ ನನ್ನ ತಾಲೂಕಿನ ಗ್ರಾಮ ಸಹಾಯಕರುಗಳಿಗೂ ಮತ್ತು ನನ್ನ ಫ್ರೆಂಡ್ ಆಗಿರ್ತಕ್ಕಂಥ ಯಡಿಯೂರವ್ರಿಗೂ ಮತ್ತು ನನ್ನ ಕಚೇರಿ ಎಲ್ಲ ಸಿಬ್ಬಂದಿಯವರಿಗೂ.
ಪ್ರತಿಭಟನೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಲಕ್ಷ್ಮೀಪತಿ, ಪ್ರಧಾನ ಕಾರ್ಯದರ್ಶಿಯಾದ ರವೀಂದ್ರ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಲೋಕೇಶ್, ಉಪಾಧ್ಯಕ್ಷರಾದ ಚಂದ್ರನಾಯ್ಕ ಸೇರಿದಂತೆ ತಾಲೂಕು ಸರ್ಕಾರಿ ನೌಕರರ, ಶಿಕ್ಷಕರ ಹಲವಾರು ಪದಾಧಿಕಾರಿಗಳು ಪಾಲ್ಗೊಂಡಿದ್ದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ಶ್ರಮಿಸಿದರು. ಇದೇ ಸಮಯದಲ್ಲಿ ಹೊಳಲ್ಕೆರೆ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ತಾಲೂಕಿನ ಹಲವಾರು ನಾಗರಿಕರು ಪ್ರತಿಭಟನೆಗೆ ಬೆಂಬಲಿಸಿದರು.
ಏನು ಈ ಸಂಘಕ್ಕೆ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.